ರಾಜು ಕಪ್ನೂರ ನಮ್ಮ ಸರ್ಕಾರ ಇಟ್ಟಾಗ ಅವಾಗಲೂ ಕೂಡ ಏನು ಪಾತ್ರ ಇರಲಿಲ್ಲ ಆದರೆ ತನಿಖೆಗೆ ಮುಖ್ಯವಾಗಿರಬೇಕು ಅನ್ನುವಂಥ ಕಾರಣದಿಂದ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟಿದ್ದು ಇವತ್ತು ಅವೆಲ್ಲವನ್ನು ಗಾಳಿಗೆ ತೂರಿ ತನಿಖೆ ಮಾಡ್ತಾ ಇದ್ದಾರೆ ತನಿಖೆಯಲ್ಲಿ ಆಗಲೇ ಹಲವಾರು ವಿಚಾರಗಳು ಅಲ್ಲಿಯ ಸಾರ್ವಜನಿಕರು ಬಂದಿದೆ ಈಗ ತನಿಖೆಯಲ್ಲೆಲ್ಲ ಹೊರಗಡೆ ಬರ್ತದೆ ಇನ್ನೊಂದು ಕಾಂಗ್ರೆಸ್ನಲ್ಲೇ ಸರ್ ಆಂತರಿ ಈಗ ಆಂತರಿಕ ಕಲ ಮತ್ತೊಂದರ ಡಿನ್ನರ್ ಪಾರ್ಟಿ ವಿಚಾರಕ್ಕಾಗಿ ಈ ಸಮಾವೇಶ ರದ್ದು ಅವರ ಪ್ರಜಾನ್ ಮಾಡಿ ಲಂಚ್ ಮಾಡಿ ಏನು ಮಾಡುವ ಅವರ ಆಂತರಿಕ ವಿಚಾರ ಸಂಬಂಧ ಇಲ್ಲ ಆದರೆ ರಾಜ್ಯ ಇಷ್ಟು ಆರ್ಥಿಕವಾಗಿ ಸಂಕಷ್ಟ ಪರಿಸ್ಥಿತಿಯಲ್ಲಿದೆ ಕಾನೂನು ಸುವ್ಯವಸ್ಥೆ ಕೆಟ್ಟೋಗಿದೆ ದಲಿತರ ಮೇಲೆ ದೌರ್ಜನ್ಯ ಇದೆ ವಿದ್ಯಾರ್ಥಿಗಳಿಗೆ ಸರಿಯಾದ ವೇತನ ಇಲ್ಲ ರೈತರಿಗೆ ಪರಿಹಾರ ಸಿಗ್ತಾಯಿಲ್ಲ ಆಣಂತರ ಸಾವಾಗ್ತಾಯಿದೆ ಸರಣಿ ಸಾವಾಗ್ತಾಯಿದೆ ಇಷ್ಟು ಅಗಾಧವಾಗಿರುವಂಥ ಸಮಸ್ಯೆ ಇರುವಾಗ ಕರ್ಕೊಂಡು ಇವರೆಲ್ಲವನ್ನೂ ಬಿಟ್ಟು ತಮ್ಮ ರಾಜಕಾರಣವೇ ಬಹಳ ಮುಖ್ಯವಾಗಿದೆ ಯಾರು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋದೇ ಬಹಳ ಮಹತ್ವವಾಗಿದೆ ಯಾವ ಉದ್ದೇಶಕ್ಕಾಗಿ ಜನ ಅವರು ಆಡಿಸಿ ಕಳಿಸಿದ್ರು ಅದನ್ನು ಸಂಪೂರ್ಣವಾಗಿ ಮರೆತು ಇವತ್ತು ತಮ್ಮ ಕುರ್ಚಿಯ ಭದ್ರತೆಯ ಆಟವನ್ನು ಆಡ್ತಾ ಇದ್ದಾರೆ ಹೊರತಾಗಿ ರಾಜ್ಯದ ಜನತೆಯ ಸಂಕಷ್ಟವನ್ನು ದೂರ ಮಾಡೋದಕ್ಕೆ ಇವತ್ತು ಸಮಯ